ನಮಸ್ಕಾರ, Ritam Kannada ಕ್ಕೆ ಸ್ವಾಗತ. ಭಾರತ ರಾಜಕೀಯವಾಗಿ ಹಲವು ರಾಜ್ಯಗಳ ಒಕ್ಕೂಟ ಎನ್ನುವುದು ನಿಜ. ಆದರೆ ವಾಸ್ತವದಲ್ಲಿದು ಹಲವು ಸಂಸ್ಕೃತಿಗಳ, ಧರ್ಮಗಳ, ತತ್ವಗಳ, ಸಂಪ್ರದಾಯಗಳ ಒಕ್ಕೂಟ. ಈ ವಿಭಿನ್ನತೆಯನ್ನ ಒಗ್ಗೂಡಿಸಿರುವ ಮಹಾನ್ ಶಕ್ತಿ ಎಂದರೆ ಅದು ಆಧ್ಯಾತ್ಮ. ಭಾರತ ಸ್ವಾತಂತ್ರ್ಯ ನಂತರ ಒಂದು ಗಣರಾಜ್ಯವಾಗಿ ರೂಪುಗೊಂಡಿರುವಲ್ಲಿ ರಾಜಕೀಯ ಇಚ್ಛಾಶಕ್ತಿಯಷ್ಟೇ ಧಾರ್ಮಿಕ ಆಧ್ಯಾತ್ಮಿಕ ಇಚ್ಛಾಶಕ್ತಿಗಳೇ ಪ್ರಭಾವ ಬೀರಿದ್ದವೆಂದರೆ ತಪ್ಪಾಗಲಾರದು. ಪ್ರಾಚೀನ ಕಾಲದಿಂದಲೂ ಈ ಆಧ್ಯಾತ್ಮಿಕ ಭಾವವನ್ನ ಜನಮಾನಸದೆಡೆಗೆ ಪಸರಿಸುತ್ತಾ ಕಾಲಕಾಲಕ್ಕೆ ಧರ್ಮಕ್ಕೆ ಮತ್ತು ರಾಜ್ಯಕ್ಕೆ ಸೂಕ್ತ ಮಾರ್ಗದರ್ಶನ ನೀಡುತ್ತಾ ಸಮಾಜವನ್ನು ಧರ್ಮಶ್ರದ್ಧೆಯ ಮೂಲಕ ಮುನ್ನಡೆಸುತ್ತಾ ಬಂದಿರುವುದು ಹಿಂದೂ ಸಂತ ಪರಂಪರೆ. ರಾಗ ದ್ವೇಷಗಳನ್ನ ತೊರೆದು ಅರಿಷಡ್ವರ್ಗಗಳನ್ನ ಜಯಿಸಿ ತನ್ನ ಸಕಲ ಸಂಪತ್ತನ್ನೂ ತ್ಯಾಗ ಮಾಡಿ ಕೇವಲ ಜ್ಞಾನ ಮಾರ್ಗದ ಮೂಲಕವೇ ಸಮಾಜಕ್ಕೆ ಮಾರ್ಗದರ್ಶನ ನೀಡುವುದು ಸಂತ ಸಮಾಜದ ಕಾರ್ಯ. ರಾಜಪ್ರಭುತ್ವದ ಸಮಯದಲ್ಲಿ ಆ ರಾಜ್ಯದ ಜನತೆಯ ಹಿತ ಕಾಪಾಡುವ ದೃಷ್ಟಿಯಿಂದ ಬಹುತೇಕ ಸಾಮ್ರಾಜ್ಯಗಳಿಗೆ ಒಬ್ಬರು ಸಂತ ಪರಂಪರೆಗೆ ಸೇರಿದ ರಾಜಗುರುಗಳು ಇರುತ್ತಿದ್ದರು. ರಾಜನು ತಪ್ಪು ಮಾಡಿದಾಗ ಅಥವಾ ರಾಜ ಧರ್ಮ ರಕ್ಷಣೆಯನ್ನು ಕಡೆಗಣಿಸಿದಾಗ ಈ ರಾಜಗುರುಗಳು ತಿದ್ದುವ, ಸರಿದಾರಿಗೆ ತರುವ ಕಾರ್ಯವನ್ನ ಮಾಡುತ್ತಿದ್ದರು. ವಶಿಷ್ಠ ಮಹರ್ಷಿಗಳು ಅಯೋಧ್ಯೆಯಲ್ಲಿ ದಶರಥ, ಭರತ ಮತ್ತು ರಾಮನ ಗುರುಗಳಾಗಿದ್ದರು. ಸಾಂದೀಪನಿ ಮಹರ್ಷಿಗಳು ಶ್ರೀಕೃಷ್ಣನ ಗುರುಗಳಾಗಿ ಮಾರ್ಗದರ್ಶನ ಮಾಡಿದ್ದರು. ಚಾಣಕ್ಯ ಸಂತನಲ್ಲದಿದ್ದರೂ ಚಂದ್ರಗುಪ್ತ ಮೌರ್ಯನಿಗೆ ಮಾರ್ಗದರ್ಶನ ಮಾಡಿ ಸಾಮ್ರಾಜ್ಯವನ್ನೇ ಕಟ್ಟಿದ್ದ. ಸಮರ್ಥ ರಾಮದಾಸರ ಮಾರ್ಗದರ್ಶನದಿಂದಲೇ ಶಿವಾಜಿ ಮಹಾರಾಜರು ಹಿಂದವಿ ಸಾಮ್ರಾಜ್ಯವನ್ನ ಕಟ್ಟಿದ್ದರು. ದಕ್ಷಿಣ ಭಾರತದಲ್ಲಿ ಇಸ್ಲಾಮಿಕ್ ಪ್ರಭುತ್ವ ಹೆಚ್ಚಾಗುತ್ತಿದ್ದ ಸಮಯದಲ್ಲಿ ವಿದ್ಯಾರಣ್ಯರು ಹಕ್ಕಬುಕ್ಕರಿಗೆ ವಿಜಯನಗರ ಸಾಮ್ರಾಜ್ಯ ಕಟ್ಟುವಂತೆ ಮಾರ್ಗದರ್ಶನ ಮಾಡಿದ್ದರು. ಸಮಾಜದಲ್ಲಿ ಅಂಧಶ್ರದ್ಧೆ ಆವರಿಸಿದಾಗ, ಸಮಾಜ ಆತ್ಮವಿಸ್ಮೃತಿಗೆ ಒಳಗಾದಾಗ ಸ್ವಾಮಿ ದಯಾನಂದ ಸರಸ್ವತಿಯವರು, ಸ್ವಾಮಿ ವಿವೇಕಾನಂದರು, ಯೋಗಿ ಅರವಿಂದರು, ಸ್ವಾಮಿ ಶ್ರದ್ಧಾನಂದರಂಥ ಸಂತರು ಧಾವಿಸಿ ಸರಿದಾರಿಗೆ ತರುವ ಪ್ರಯತ್ನ ಮಾಡಿದರು. ಈ ರೀತಿಯಾಗಿ ಭಾರತದ ಸಂತ ಪರಂಪರೆ ಸಮಾಜದ ಒಳಿತಿಗಾಗಿ, ಧರ್ಮದ ರಕ್ಷಣೆಗಾಗಿ ಕಾಲಕಾಲಕ್ಕೆ ಮಾರ್ಗದರ್ಶನ ನೀಡುತ್ತಾ ಬಂದಿತು. ಈಗ ರಾಜಪ್ರಭುತ್ವ ಹೊರಟು ಹೋಗಿ ಪ್ರಜಾಪ್ರಭುತ್ವ ಬಂದಿದೆ. ಪ್ರಜಾಪ್ರಭುತ್ವ ಬಂದ ತಕ್ಷಣ ಸಮಾಜ ಸರಿದಾರಿಯಲ್ಲಿಯೇ ಸಾಗುತ್ತಿದೆ ಎಂದರ್ಥವಲ್ಲ. ಈಗಲೂ ಹಿಂದೂ ಸಮಾಜ ಆಂತರಿಕ ಮತ್ತು ಬಾಹ್ಯದಲ್ಲಿ ಬೇರೆ ಬೇರೆ ರೀತಿಯ ಸವಾಲುಗಳನ್ನ ಎದುರಿಸುತ್ತಿದೆ. ಹಿಂದೆ ಹೇಗೆ ಸಮಾಜ ದಾರಿ ತಪ್ಪಿದಾಗ ಸಂತರು ಮಾರ್ಗದರ್ಶನ ಮಾಡಿ ಸರಿದಾರಿಗೆ ತರುತ್ತಿದ್ದರು, ಪ್ರಸ್ತುತ ಕಾಲದಲ್ಲೂ ಅದರ ಅವಶ್ಯಕತೆ ಇದೆ. ಸಾಮಾನ್ಯವಾಗಿ ಮಠಾಧಿಪತಿಗಳ ಚಿಂತನೆಯಲ್ಲಿ ಧರ್ಮ ರಕ್ಷಣೆ ಎಂದರೆ ಧರ್ಮದ ಜನರ ಆಧ್ಯಾತ್ಮಿಕ ಸ್ತರವನ್ನ ಹೆಚ್ಚುವಂತೆ ಮಾಡುವುದು ಅಂತಿರುತ್ತದೆ.
ಅದು ಅವಶ್ಯಕವೇ ಹೌದು, ಅದರಲ್ಲಿ ಯಾವ ಸಂಶಯವೂ ಇಲ್ಲ. ಆದರೆ ಸಮಾಜಕ್ಕೆ ಬೇರೆ ಬೇರೆ ಭಾಗಗಳಿಂದ ಸವಾಲುಗಳು ಬಂದಾಗ ಆ ಸವಾಲುಗಳನ್ನ ಮಟ್ಟ ಹಾಕಲು ಕೂಡ ಸಂತ ಸಮಾಜ ಮುಂದಾಗಬೇಕು. ಹಿಂದೂ ಸಮಾಜಕ್ಕೆ ಈಗ ಬಲು ದೊಡ್ಡ ಸವಾಲು ಮತಾಂತರ. ಅದರಲ್ಲೂ ಹದಿಹರೆಯದ ಯುವತಿಯರು ಪ್ರೀತಿ ಮೋಹಕ್ಕೆ ಒಳಗಾಗಿ ಅನ್ಯ ಮತಕ್ಕೆ ಮತಾಂತರ ಆಗುವ ಪ್ರಕರಣಗಳು ಹೆಚ್ಚಾಗುತ್ತಿವೆ. ಹೀಗೆ ಮತಾಂತರಗೊಂಡಿರುವ ಜನರ ಮನಸ್ಸಲ್ಲಿ ಸುಪ್ತವಾಗಿರುವ ಧರ್ಮ ಪ್ರಜ್ಞೆಯನ್ನ ಜಾಗೃತಗೊಳಿಸಿ ಮರಳಿ ಮೂಲ ಧರ್ಮಕ್ಕೆ ಕರೆತರುವುದಕ್ಕೆ ಆಧ್ಯಾತ್ಮಿಕ ಮಟ್ಟ ಏರಿಕೆಯಾಗಲೇಬೇಕು. ಅಂತಹ ಕೆಲಸವನ್ನ ಕೇರಳದ ತಿರುವನಂತಪುರಂನಲ್ಲಿರುವ ಆರ್ಷ ವಿದ್ಯಾ ಸಮಾಜಂ ಕಳೆದ ಕೆಲವು ವರ್ಷಗಳಿಂದ ಮಾಡುತ್ತಾ ಬರ್ತಿದೆ. ಈವರೆಗೆ ಮತಾಂತರಕ್ಕೆ ಒಳಗಾಗಲಿದ್ದ 8,000ಕ್ಕೂ ಹೆಚ್ಚು ಯುವತಿಯರನ್ನ ಆಧ್ಯಾತ್ಮಿಕ ಶಿಕ್ಷಣದ ಮೂಲಕ ಮರಳಿ ಮಾತೃಧರ್ಮಕ್ಕೆ ಕರೆತರುವ ಕೆಲಸ ಮಾಡಿದ್ದಾರೆ, ಇನ್ನೂ ಮಾಡುತ್ತಿದ್ದಾರೆ. ಈ ಪುಣ್ಯ ಕಾರ್ಯವನ್ನ ಗುರುತಿಸಿ sringeri ಮಠದ ಮಠಾಧೀಶರು ಇತ್ತೀಚೆಗೆ ದೊಡ್ಡ ಮೊತ್ತದ ಆರ್ಥಿಕ ಸಹಾಯವನ್ನ ಮಾಡಿದ್ದು ಶ್ಲಾಘನೀಯವೇ ಸರಿ. ಅದರಲ್ಲೂ 50 ಲಕ್ಷದಷ್ಟು ಬೃಹತ್ ಮೊತ್ತದ ದಾನ ನಿಜಕ್ಕೂ ಕೊಂಡಾಡಬೇಕಾದ ಕಾರ್ಯ. ಹೀಗೆಯೇ ಅನೇಕ ಮಠಾಧೀಶರು ಈ ವಿಚಾರದಲ್ಲಿ ಸದ್ದಿಲ್ಲದೆ ಕಾರ್ಯ ಮಾಡುತ್ತಿದ್ದಾರೆ. ಕಪಟ ಪ್ರೀತಿ ಪ್ರೇಮದ ಹೆಸರಿನಲ್ಲಿ ದಾರಿ ತಪ್ಪುತ್ತಿರುವ ಯುವ ಸಮಾಜಕ್ಕೆ ಸೂಕ್ತ ಮಾರ್ಗದರ್ಶನ ಮಾಡುವ ಕಾರ್ಯವನ್ನು ಆಯಾಯ ಮಠಾಧೀಶರು ಮಾಡಬೇಕು. ಹಿಂದೂ ಸಮಾಜದ ಎಲ್ಲಾ ಮಕ್ಕಳಿಗೆ ಎಳವೆಯಿಂದಲೇ ಧರ್ಮ ಶಿಕ್ಷಣ ನೀಡುವ ಕೆಲಸ ಮಾಡಬೇಕಿದೆ. ಆರ್ಥಿಕವಾಗಿ ಸದೃಢವಾಗಿರುವ ಎಲ್ಲ ಮಠ ಮಂದಿರಗಳು ಇಂತಹ ಧರ್ಮ ರಕ್ಷಣೆಯ ಕಾರ್ಯದಲ್ಲಿ ತೊಡಗಲಿ. ಯಾಕಂದರೆ ಹಿಂದೂ ಸಮಾಜ ಉಳಿದರೆ ಮಾತ್ರ ಸಂತ ಸಮಾಜ ಕೂಡ ಉಳಿಯಲು ಸಾಧ್ಯ. ಇದಾಗಿತ್ತು ಈ ಹೊತ್ತಿನ ವಿಶೇಷ. ಇನ್ನಷ್ಟು ಹೆಚ್ಚಿನ ವಿಚಾರಗಳಿಗಾಗಿ ನೋಡ್ತಾ ಇರಿ Ritam Kannada.